ಎಲ್ಲ ಆತ್ಮಬಂಧುಗಳಿಗೆ ನಿಮ್ಮ ಸ್ನೇಹಿತೆ ಮಂಗಳಾ ಹೆಗಡೆ ಮಾಡುವ ಸಪ್ರೇಮ ವಂದನೆಗಳು. ನಮ್ಮ ಕಗ್ಗ ಸಮರ್ಪಣಾ ವೇದಿಕೆ ಆಯೋಜಿಸುತ್ತಿರುವ ಕಗ್ಗ ಸಪ್ತಾಹ ಕಾರ್ಯಕ್ರಮಕ್ಕೆ ಎಲ್ಲ ಆತ್ಮೀಯರಿಗೂ ಸ್ವಾಗತ, ಸುಸ್ವಾಗತ. ಮೊದಲಿಗೆ ನಮ್ಮ ಪರಮ ಪೂಜ್ಯ ಸನ್ಮಾನ್ಯ DVG ಅವರ ಚರಣಾರವಿಂದಗಳಿಗೆ ವಂದಿಸುತ್ತಾ ಇಂದು ನಾನು ಹೇಳುತ್ತಿರುವ ಮುಕ್ತಕದ ಒಂದು ಸಂಖ್ಯೆ 766. ಈ ಮುಕ್ತಕದಲ್ಲಿ DVಜಿಯವರು ಒಂದು ಘನತತ್ವವನ್ನು ಜೀವನದಲ್ಲಿ ಇಟ್ಕೊಂಡು ಅದಕ್ಕೆ ನಮ್ಮ ಜೀವನವನ್ನು ಮುಡಿಪಾಗಿರಿಸುವುದು ಒಂದು ಶ್ರೇಷ್ಠತರವಾದಂಥ ಸಾಧನೆಯನ್ನು ಅದನ್ನೇ ಘನತತ್ವವಾಗಿ ನಮ್ಮ ಜೀವನದಲ್ಲಿ ಇಟ್ಕೊಂಡು ನಾವು ಅದಕ್ಕಾಗೇ ನಮ್ಮ ಜೀವನವನ್ನು ಸವೆಸುವುದು. ಇದಕ್ಕೆ ಹನುಮಂತನ ಒಂದು ಉಪದೇಶ ಅಂತ ಹೇಳ್ತಾರೆ. ಹನುಮಂತ ಹೇಗೆ ತನ್ನ ಜೀವಿತಾವಧಿಯನ್ನು ಸಂಪೂರ್ಣವಾಗಿ ರಾಮನಾಮ ಸ್ಮರಣೆಯಲ್ಲಿ, ರಾಮನಾಮ ಧ್ಯಾನದಲ್ಲಿ ನಿರತನಾಗಿ ತನ್ನ ಜೀವ ಭಾವವನ್ನೇ ಕಳೆದುಕೊಂಡು, ಅದೇ ರೀತಿ ನಾವು ಕೂಡ ನಮ್ಮ ಜೀವನಕ್ಕೆ ಒಂದು ಘನತತ್ವ ಅನ್ನೋದನ್ನು ಇಟ್ಟುಕೊಂಡು ಅದಕ್ಕೆ ಮುಡಿಪಾಗಿರಿಸಿ ನಮ್ಮ ಜೀವನವನ್ನು ಕಳಿಬೇಕು ಅಂತ ಇದರ ಮೂಲಕ ಒಂದು ನಮಗೆ ಕರೆ ಕೊಡ್ತಾರೆ DVಜಿಯವರು. ಈ ಒಂದು ಮುಕ್ತಕ ಹೀಗಿದೆ. ಘನತತ್ವವೊಂದಕ್ಕೆ ದಿನರಾತ್ರಿ ಮನಸೋತು ನೆನೆಯದಿನ್ನೊಂದೆಲ್ಲವ ನೀಡುತ್ತದರ. ಘನತತ್ವವೊಂದಕ್ಕೆ ದಿನರಾತ್ರಿ ಮನಸೋತು ನೆನೆಯದಿನ್ನೊಂದೆಲ್ಲವ ನೀಡುತ್ತದರ. ಅನುಸಂಧಿಯಲಿ ಜೀವ ಭಾವವನ್ನು ಮರೆಯುವುದು ಹನುಮಂತನುಪದೇಶ ಮಂಕುತಿಮ್ಮ. ಹನುಮಂತನುಪದೇಶ ಮಂಕುತಿಮ್ಮ, ಮಂಕುತಿಮ್ಮ. ಘನತತ್ವವೊಂದಕ್ಕೆ ದಿನರಾತ್ರಿ ಮನಸೋತು. ಫ್ರೆಂಡ್ಸ್, ನಾವು ಈ ಒಂದು ಮುಕ್ತಕದ ಮುಖಾಂತರ ಏನು ತಿಳ್ಕೊಳ್ಬೋದು ಅಂದರೆ, ಪ್ರತಿಯೊಂದು ಮುಕ್ತಕದಿಂದನೂ DVಜಿಯವರು ನಮ್ಮ ಕಣ್ಣು ತೆರೆಸುವ ಒಂದು ಪ್ರಯತ್ನವನ್ನೇ ಮಾಡಿರೋದು. ಈ ಒಂದು ಘನತತ್ವದಲ್ಲಿ, ಈ ಒಂದು ಕಗ್ಗದಲ್ಲಿ ಘನತತ್ವ ಒಂದಕ್ಕೆ ದಿನರಾತ್ರಿ ಮನಸೋತು ನೆನೆಯದಿನ್ನೊಂದೆಲ್ಲವ ನೀಡುತ್ತದರ ಅನುಸಂಧಿಯಲ್ಲಿ ಜೀವಭಾವವನ್ನು ಮರೆಯುವುದು ಅಂತ ಹೇಳ್ತಾರೆ. ನಮ್ಮ ಜೀವನದಲ್ಲಿ ಯಾವುದಾದ್ರು ಒಂದು ಘನತತ್ವವನ್ನು ನಾವು ಇಟ್ಕೊಳ್ಳೇಬೇಕು.
ಆ ಥರ ಘನತತ್ವ ಇಟ್ಕೊಂಡಿಲ್ಲ ಅಂದರೆ ನಮ್ಮ ಜೀವನಕ್ಕೆ ಯಾವುದೇ ಒಂದು ಸ್ವಾರಸ್ಯ ಇರೋದಿಲ್ಲ, ತಿರುಳೇ ಇರೋದಿಲ್ಲ ಅದರಲ್ಲಿ. ಘನತತ್ವ ಒಂದಕ್ಕೆ ದಿನರಾತ್ರಿ ಮನಸ್ಸು ಹೋತು. ಆ ಒಂದು ಏನು ಮಾಡಬೇಕು, ಯಾವ ಮಾರ್ಗದಲ್ಲಿ ಹೋಗಬೇಕು ಅನ್ನೋದು ನಮಗೆ ಒಂದು ನಿಶ್ಚಯತೆ ಬಂದ ಮೇಲೆ ಆ ಒಂದು ಮಾರ್ಗದಲ್ಲೇ ಹೋಗುವಂಥದ್ದು, ದಿನರಾತ್ರಿ ಮನಸ್ಸು ಹೋತು, ಅದ್ರ ಕಡೆನೇ ಗಮನ. ಈಗೊಂದು ವಿಜ್ಞಾನಿ ಆದರೆ ಅವ್ರ ತಲೆಯಲ್ಲಿ ಏನಿರುತ್ತೆ, ಸದಾ ಯಾವುದೋ ಒಂದು ಸಂಶೋಧನಾ ನಿರತವಾಗಿರುವಂಥವ್ರಿಗೆ ಅದೇ ಅವ್ರ ಮನಸ್ಸಲ್ಲಿ ಓಡ್ತಾ ಇರುತ್ತೆ, ಅವ್ರಿಗೆ ಬೇರೆ ಯಾವುದೂ ಕಾಣಿಸಲ್ಲ. ಯಾವುದೇ ಒಂದು ಚಲನೆಯಲ್ಲೂ ಕೂಡ ಅವರು ಅವರ ಒಂದು ಸಂಶೋಧನೆಗೆ ಸಂಬಂಧಪಟ್ಟಿರೋದನ್ನೇ ಯೋಚಿಸ್ತಾರೆ. ಹಾಗೆಯೇ ನಾವು ಕೂಡ ಒಂದು ಘನತತ್ವವನ್ನು ತೆಗೆದುಕೊಳ್ಬೇಕು, ಅದ್ರ ಕಡೆ ದಿನರಾತ್ರಿ ಮನಸ್ಸು ಹೋತು, ಹಗಲಿಲ್ಲದೆ ಇರುಳಿಲ್ಲದೆ ನಾವು ಅದರ ಪ್ರತಿ, ಆ ಸಾಧನೆಯ ಪ್ರತಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು. ಅದಕ್ಕೂ ಮೊದಲು ನಮಗೆ ಗುರಿ ನಿಶ್ಚಲವಾಗಿರಬೇಕು, ಏನು ಮಾಡಬೇಕು ಅಂತ. ಇದಕ್ಕೆ ಹನುಮಂತನ ಒಂದು ಉದಾಹರಣೆಯನ್ನು ಕೊಡ್ತಾರೆ. ಹನುಮಂತಕ್ಕೆ ಜೀವನದಲ್ಲಿ ಇದ್ದಂಥ ಒಂದು ಘನತತ್ವ ಏನು? ಇಡೀ ಜೀವಮಾನವೆಲ್ಲ ರಾಮನಾಮ ಧ್ಯಾನದಲ್ಲಿ ಹನುಮಂತರು ಕಳೀತಾರೆ. ಇಡೀ ರಾಮನಾಮ ಸ್ಮರಣೆ, ಬೇರೆ ಏನೂ ಇಲ್ಲ. ರಾಮನಾಮ ಸೇವಾ ನಿರತ, ರಾಮ ಸೇವಾ ನಿರತ ಹನುಮಂತ, ರಾಮನ ಬಂಟ ಅಂತ ಕೇಳ್ತೀವಿ. ಅವರಿಗಿದ್ದ ಗುರಿ ಏನಪ್ಪ ಕೇಳಿದ್ರೆ, ನಾನು ರಾಮನಾಮ ಸ್ಮರಣೆಯಲ್ಲಿ ನನ್ನ ಇಡೀ ಜೀವಿತಾವಧಿಯನ್ನು ಕಳಿಬೇಕು, ರಾಮನ ಬಿಟ್ಟು ಬೇರೆ ಏನೂ ಇಲ್ಲ, ರಾಮ ಧ್ಯಾನ ನಿರತ ಹನುಮಂತ. ಅನುಸಂಧಿಯಲ್ಲಿ ಜೀವ ಭಾವವನ್ನು ಮರೆಯುವುದು ಅಂತ ಹೇಳ್ತಾರೆ. ಇದು ಬಹಳ ಮುಖ್ಯವಾಗಿರುವಂಥದ್ದು. ಅಂದರೆ ಇದನ್ನು ಮಾಡ್ತಾ ಮಾಡ್ತಾ ಏನಾಗುತ್ತೆ, ಈ ರೀತಿ ಚಿಂತನೆ ಮಾಡ್ತಾ, ಒಂದು ಘನತತ್ವದ ಚಿಂತನೆ ಮಾಡ್ತಾ ಮಾಡ್ತಾ ಜೀವಭಾವವನ್ನು ಮರಿತೀವಿ. ನಾನು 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 ಅನ್ನೋದನ್ನು ಮರಿತೀವಿ. ನಾನು ಅದನ್ನು ಸಾಧಿಸಿದ್ದೀನಿ, ಇದನ್ನು ಸಾಧಿಸಿದ್ದೀನಿ, ಈ ಥರ ಎಲ್ಲ ನಾವು ಸಾಮಾನ್ಯವಾಗಿ ಆ ನಾನು ಅನ್ನುವಂಥ ಅಹಂನಲ್ಲೇ ನಾವು ಜೀವಿಸ್ತಾ ಇರ್ತೀವಿ. ಬಟ್ ಆ ಜೀವಭಾವ ಇಲ್ಲದೆ ನಾನು ಅನ್ನುವಂಥದ್ದು ಒಂದು ಶೂನ್ಯ ಆಗಬೇಕು ಅಂತಾದರೆ, ಆ ಜೀವಭಾವವನ್ನು ಸಂಪೂರ್ಣವಾಗಿ ವಿಲಯನಗೊಳಿಸಬೇಕು ಅಂತಾದರೆ ಈ ರೀತಿ ಒಂದು ಘನತತ್ವ ಅನ್ನೋದು ಬೇಕು. ಆ ಘನತತ್ವದಲ್ಲೇ ನಾವು ನಮ್ಮನ್ನು ತೊಡಗಿಸ್ಕೊಳ್ಬೇಕು. ಏನಾದರೂ ಆಗ್ಬೋದು, ಸೇವೆ ಮಾಡ್ಬೋದಾ, ಅದು ಬೇಕಾದರೂ ಆಗ್ಬೋದು. ನಾವು ಯಾವುದೋ ಒಂದು ಸಂಶೋಧನೆ ಕೈಗೊಳ್ತೀವ, ಅದಾಗಬಹುದು. ಅಥವಾ ಯಾವುದಾದ್ರು ಒಂದು ವಿದ್ಯೆಯನ್ನು ಗಳಿಸೋ, ಕಲೆಯನ್ನು ಗಳಿಸೋ ಪ್ರಯತ್ನ ಮಾಡ್ತೀವ, ಅದಾಗ್ಬೋದು. ಅದರಲ್ಲಿ ಸಂಪೂರ್ಣವಾಗಿ ಮಗ್ನರಾಗಿ ತಲ್ಲೀನರಾಗುವಂಥದ್ದು ಅದೊಂದೇ ಘನತತ್ವ ನನಗೆ.
ಈ ರೀತಿಯಾಗಿ ನಾವು ಜೀವನವನ್ನು ಕಳಿಬೇಕು ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಫ್ರೆಂಡ್ಸ್ ನೋಡಿ, ನಾವು ಅದರಲ್ಲೂ ಈಗ ಒಂದು ಮಧ್ಯ ವಯಸ್ಸು ದಾಟಿದ ಕೂಡಲೇ ಎಲ್ಲ ಮುಗೀತು ನಮಗೆ, ಏನು ಮಾಡಬೇಕೋ ಮಾಡಿದ್ವಿ, ಕೇವಲ ದುಡಿಮೆ, ಮನೆ, ಮಕ್ಕಳು, ಇದಿಷ್ಟೇ ಆಗಿರುತ್ತೆ ನಮ್ಮ ಜೀವನ ಅನ್ನುವಂಥದ್ದು. ಬೇರೆ ಯಾವ ಘನತತ್ವನೂ ಇಲ್ದಲೇ ಬರೀ ದುಡಿಮೆ ಕಡೆಗೆ ಮನಸ್ಸು ಮಾಡಿರ್ತೀವಿ. ಆದರೆ ನಿಜವಾಗ್ಲೂ ನಮಗೆ ಆತ್ಮಕ್ಕೆ ಸಂತೋಷ ಕೊಡುವಂಥದ್ದು, ತೃಪ್ತಿಯನ್ನು ತಂದು ಕೊಡುವಂಥದ್ದು, ಸರ್ವೋಪಯೋಗಿ ಆಗಿರುವಂಥದ್ದು, ಎಲ್ಲರಿಗೂ ಕೂಡ ಅದು ಉಪಯೋಗ ಆಗುವಂಥ, ನನಗೂ ಕೂಡ ವೈಯಕ್ತಿಕವಾಗಿಯೂ, ಅಂದರೆ ನಾನು ಸೇವೆ ಉದ್ದೇಶದಿಂದ ಹೇಳ್ತಾ ಇದ್ದೀನಿ, ಅದನ್ನು ಬೇಕಾದರೂ ತೆಗೆದುಕೊಂಡು ಮಾಡ್ಬೋದು. ಯಾವುದು ನನಗೆ ರುಚಿಸುತ್ತೋ ಅಷ್ಟೇ ಇಲ್ಲಿ ಫ್ರೆಂಡ್ಸ್, ಯಾವುದು ನನಗೆ ರುಚಿಸುತ್ತೋ, ಯಾವುದು ನನಗೆ ಒಳಿತೋ, ಯಾವುದು ನನಗೆ ತೃಪ್ತಿ ಕೊಡುತ್ತೋ ಅದನ್ನು ನಾವು ಒಂದು ಘನತತ್ವವಾಗಿಸಿಕೊಂಡು ಹಗಲಿರುಳೆಲ್ಲದೆ ಅದರ ಪ್ರತಿ ನಾವು ಕಾರ್ಯ ನಡೆಸ್ತಾ ಹೋದ್ವಿ ಅಂತಾದರೆ ಅದು ನಮ್ಮ ಜೀವನಕ್ಕೆ ಒಂದು ಶ್ರೇಷ್ಠವಾದಂಥ ಸಾಧನೆ ಆಗುತ್ತೆ. ನಮ್ಮನ್ನು ನಾವು ಮರಿತೀವಿ, ಜೀವಭಾವವನ್ನು ಮರಿತೀವಿ, ನಮ್ಮ ಆತ್ಮನಲ್ಲಿ ನಾವು ಒಂದಾಗ್ತೀವಿ. ಈ ರೀತಿಯಾದಂಥ ಘನತತ್ವ ನಾವು ನಮ್ಮ ಜೀವನಕ್ಕೆ ಒಂದು ಇಟ್ಕೊಳ್ಳೇಬೇಕು. ಸೊ ಇವಾಗ ಏನು ಚಾಲೆಂಜ್ ಅಂದರೆ ಯಾವುದು ನಾನು ಮಾಡಲೇಬೇಕಾಗಿರೋದು. ಸೊ ನಾವೆಲ್ಲರೂ ಅದ್ರ ಕಡೆ ಗಮನ ಕೊಡಬೇಕು, ಯಾವುದು ನಾನು ಮಾಡಲೇಬೇಕಾಗಿರೋದು. ಈ ಹನುಮಂತನ ಉಪದೇಶ ಅಂತ ತಿಳ್ಕೊಂಡ್ವಿ, ಒಂದು ಘನತತ್ವ ಅನ್ನೋದು ನಮ್ಮ ಜೀವನಕ್ಕಿರಬೇಕು. ಹನುಮಂತನ ನೋಡಿ ನಾವು ತಿಳಿದುಕೊಳ್ಳೋ ಅಂಥದ್ದು. ಆ ಘನತತ್ವ ಹೆಂಗಿತ್ತಪ್ಪ ಅಂದರೆ, ಇಡೀ ಲಂಕಾದಹನನೇ ಆದರೂ ಕೂಡ ಅವರು ಒಂದೇ ಘನತತ್ವ ಏನು, ಸೀತಾಮಾತೆಯನ್ನು ರಾಮನ ಬಳಿ ಸೇರಿಸಬೇಕು ಅಂತ. ದುಷ್ಟರ ಸಂಹಾರ ಆಗಲೇಬೇಕು. ಅದಕ್ಕಾಗಿ ಎಷ್ಟೆಲ್ಲ ಸಮಸ್ಯೆಗಳು ಏನೇ ಬಂದರೂ ಹಗಲಿರುಳೆನ್ನದೇ ದುಡಿದಂತಹ ಒಂದು ಜೀವ ಅಂದರೆ ಹನುಮಂತ. ಆ ಹನುಮಂತರ ಒಂದು ಉಪದೇಶದಂತೆ ನಾವೆಲ್ಲರೂ ಕೂಡ ನಮ್ಮ ಜೀವನಕ್ಕೆ ಒಂದು ಘನತತ್ವವನ್ನು ಇಟ್ಟುಕೊಳ್ಳೋಣ. ಆ ಘನತತ್ವದ ಪ್ರತಿಯಾಗಿ ಹಗಲಿರುಳೆನ್ನದೇ ನಾವು ಆ ಘನತತ್ವಕ್ಕಾಗಿಯೇ ಜೀವವನ್ನು ಒಂದು ಸವೆಸ್ತಾ ಕಳೀತಾ, ಅದರ ಜೊತೆಯಲ್ಲಿ ನಾನು ಅನ್ನುವಂತಹ ಒಂದು ಅಹಂಭಾವವನ್ನು, ಜೀವಭಾವವನ್ನು ಕಳ್ಕೊಳ್ತಾ ಒಂದು ಶ್ರೇಷ್ಠತಮವಾದಂಥ ಸಾಧನೆಯಲ್ಲಿ ತೊಡಕೊಳ್ಳೋದಿದೆಯಲ್ಲ ಫ್ರೆಂಡ್ಸ್, ಅದು ಒಂದು ಘನತತ್ವ. ಅದ್ರ ಕಡೆಗೆ ನಾವು ಖಂಡಿತವಾಗಿ ಈ ಒಂದು ಮುಕ್ತಕದಲ್ಲಿ ಹೇಳಿರುವಂತೆ ನಮ್ಮ ಜೀವನಕ್ಕೆ ಪ್ರಪ್ರಥಮವಾದಂಥ ಒಂದು ಗುರಿ ಅದು. ಆ ಕಡೆಗೆ ನಾವು ಮುಖ ಮಾಡಿ ನೋಡಿದಾಗ ಸಂಪೂರ್ಣವಾಗಿ ನಮ್ಮ ಜೀವಮಾನದ ಒಂದು ಸಾಧನೆ ಆಗುತ್ತೆ, ಒಂದು ಜೀವನಕ್ಕೆ ಒಂದು ಸಾರ್ಥಕತೆ ಬರುತ್ತೆ. ಕೇವಲ ನಮಗೊಂದೇ ಉಳಿತಲ್ಲ, ಇಡೀ ಜಗತ್ತಿಗೆ ಅದರಿಂದ ಒಳಿತಾಗುತ್ತೆ. ಈ ಕಡೆ ಒಂದು ದೃಷ್ಟಿನ ಹಾಯಿಸೋಣ ಫ್ರೆಂಡ್ಸ್. ಧನ್ಯವಾದಗಳು.